Hi friends, welcome back to RK Fashion Studio. Okay, ಇವಾಗ ನಾನು ನಮ್ರತಾ ಗೌಡ 3D sarees ಅಂದ್ಬಿಟ್ಟು ನಿನ್ನೆ ವಿಡಿಯೋ ಹಾಕಿದ್ದೆ. ಎಲ್ಲ ಸ್ಯಾರಿಗಳನ್ನು ಕಂಪ್ಲೀಟಾಗಿ ಖಾಲಿ ಹಾಕ್ಬಿಟ್ಟಿದ್ದೆ. ಇವತ್ತು ಮತ್ತೆ ರೀಸ್ಟಾಕ್ ಮಾಡಿದ್ವಿ. ಇಷ್ಟು ನೋಡಿ, ಎಲ್ಲ ಇಲ್ಲಿ ಜೋಡಿಸಿಟ್ಟಿದ್ದಾರೆ ನಮ್ಮ ಸ್ಟಾಫ್ಸು. ಇದರಲ್ಲಿ ಬಂದು 6 ಕಲರ್ಸ್ ಅವೈಲೇಬಲ್. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ನನಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದೇ ಥರ ಕಲರ್ನೇ ತರಿಸಿದ್ದೀನಿ. ಇವಾಗ ನಮ್ರತಾ ಗೌಡ ಸ್ಯಾರಿ ಅಂತ ಬಂದಾಗ ಅವರು ವೇರ್ ಮಾಡಿದ್ದು ಇದು ನಾನು ಕೂಡ ತಗೊಂಡಿದ್ದೀನಿ ಸೆಮಿ ಮೈಸೂರು ಸಿಲ್ಕಲ್ಲಿ. ಇದರಲ್ಲಿ 3Dನಲ್ಲಿ ಬರುತ್ತೆ. ಆದರೂ ಸ್ವಲ್ಪ ಜನ ಕನ್ಫ್ಯೂಸ್ ಆಗಿದ್ರಿ. ಆ 3 ಸೀರೆ ಕೊಡಿ ನನಗೊಂಚೂರು ಹಾಗೇನೆ. ಅದರಲ್ಲಿ ಸ್ವಲ್ಪ ಜನ ಕನ್ಫ್ಯೂಸ್ ಆಗಿದ್ರಿ, ಇದನ್ನು ಅದೇ ಸೇಮ್ ಪ್ರೈಸ್ ಅಂತ ಹೇಳ್ಬಿಟ್ಟು. 3D ಅಂತ ಹೇಳಿದ್ರೆ ಇವಾಗ ಸೆಮಿ ಕ್ರೇಪ್ ಮೈಸೂರು ಸಿಲ್ಕಲ್ಲಿ ಈ ಟೈಪಲ್ಲಿ ಬರುತ್ತೆ. ಇದನ್ನು ತೋರಿಸ್ತೀನಿ ನಿಮಗೆ. ಒಂದಷ್ಟು ಜನರಿಗೆ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಹೇಳ್ತೀನಿ. ಸೆಮಿ ಕ್ರೇಪ್ ಅಂತಂದ್ರೆ ಈ ಟೈಪು 3 ಕಲರ್ ಬರುತ್ತೆ. ಇದು ಕ್ರೇಪ್ ಮೆಟೀರಿಯಲ್ನಲ್ಲಿ ಬರುತ್ತೆ. ಇದು ಬಂದು ನಿಮಗೆ ಡೋಲಾ ಸಿಲ್ಕಲ್ಲಿ ಬರುವಂಥದ್ದು, ಓಕೆನಾ? ಆದರೆ ಇದು ಹ್ಯಾಂಡ್ ವಾಶ್ ಅಲ್ಲ, ಇದು ಡ್ರೈ ವಾಶು, ಇದು ಹ್ಯಾಂಡ್ ವಾಶ್. ಓಕೆ, ಡೋಲಾ ಸಿಲ್ಕ್ ಅಂದ್ರೆ ಹ್ಯಾಂಡ್ ವಾಶ್ ಏನೇ ಆಗೋದು. ಇದಕ್ಕೂ ಅದಕ್ಕೂ ಮೆಟೀರಿಯಲ್ ತುಂಬಾನೇ ವ್ಯತ್ಯಾಸ ಇದೆ. ಇದು ಬಾರ್ಡ್ರು ಅಷ್ಟೇ ತುಂಬಾ ಚೆನ್ನಾಗಿ ಕ್ರೇಪ್ ಅಂದಮೇಲೆ ಅದ್ರ ತಕ್ಕನಾಗೆ ಕಾಪಿ ಅಲ್ವಾ, ಇದು ಸೆಮಿ ಕ್ರೇಪಲ್ಲಿ ಕಾಪಿ ಇರುವಂಥದ್ದು. ಇದರಲ್ಲೂ ಕೂಡ 3 ಕಲರ್ಸ್ ಅವೈಲೇಬಲ್ ಇದೆ, ತೋರಿಸ್ಬಿಡ್ತೀನಿ ಯಾರು. ಯಾಕಂದ್ರೆ ನಿನ್ನೆ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದೆ, ಅದರಲ್ಲೂ ಕೂಡ ಎಲ್ಲರೂ ಇಷ್ಟಪಟ್ಟು ತಗೊಂಡಿದ್ರಿ. ಇಲ್ಲಿ ನೋಡಿ, ಇದರಲ್ಲೂ 3 ಕಲರ್ ಅವೈಲೇಬಲ್ ಇರುವಂಥದ್ದು. ಸೊ ಬೇಕಂತಂದ್ರೆ ಇದು ಬಂದು ಪ್ರೈಸು ನಿಮಗೆ 2850 ರುಪೀಸ್ ಬರುತ್ತೆ. ಇಲ್ಲಿ ನೋಡಿ, ಇದು ಈ ಸ್ಯಾರಿ ಪ್ರೈಸ್ ಬಂದು 2850. ಓಕೆ, ಸೊ ಇದರಲ್ಲೇ ನಿಮಗೆ ಅಷ್ಟು ತಗೊಳಕ್ಕಾಗಲ್ಲ, ನಮಗೆ ಕಡಿಮೆನಲ್ಲಿ ಬೇಕು ಅಂತಂದ್ರೆ ಇದು ಸೂಪರ್ ಅಂತಾನೆ ಹೇಳ್ತೀನಿ. ನಾನು ಇದರಲ್ಲಿ ಬ್ಲೌಸ್ ಯಾವ ಟೈಪ್ ಬರುತ್ತೆ ಅಂದ್ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ. ಇದ್ರಲ್ಲಿ ಬಂದು ನಿಮಗೆ ಬ್ಲೌಸ್ ಬಂದು ಪಿಂಕ್ ಅಲ್ಲಿ ಬರುತ್ತೆ, ಓಕೆನಾ? ಕಾಂಟ್ರಾಸ್ಟ್ ಬ್ಲೌಸ್ ನಿಮಗೆ ಇದರಲ್ಲಿ ಏನು ಬಾರ್ಡರ್ ಅಲ್ಲಿ ಯಾವ ಕಲರ್ ಇರುತ್ತೋ ಅದರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಪಿಂಕ್ ಕಲರ್ ಬ್ಲೌಸ್ ಅಲ್ಲಿ ಬರುತ್ತೆ. ಹಾಗೆ ಈ ನಮ್ರತಾ ಗೌಡ ಸ್ಯಾರಿ ಅಂತ ಏನು ಹೇಳಿದ್ವಿ ಅದರಲ್ಲೂ ಕೂಡ ಅಷ್ಟೇ ನಿಮಗೆ ಗ್ರೀನ್ ಬಾರ್ಡರ್ ಬಂದಿದೆ ಅಲ್ಲ, ಆವಾಗ ಬ್ಲೌಸ್ ಬಂದು ನಿಮಗೆ ಈ ಥರ ಗ್ರೀನಲ್ಲಿ ಬರುತ್ತೆ. ಎಲ್ಲರೂ ಒಂದು ಓಪನ್ ಮಾಡಿ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇರ್ತೀರಾ. ಸೊ ಆದ್ರಿಂದ ನಾವು ಇವಾಗ ಬ್ಯುಸಿ ಇರ್ತೀವಿ ಅಲ್ವಾ ಆರ್ಡರ್ಸ್ ತಗೊಳ್ಳೋದ್ರಲ್ಲಿ, ಅವಾಗ ಸಪ್ರೇಟಾಗಿ ನಿಮಗೆ ವಿಡಿಯೋ ಕಾಲ್ ಆಗಲಿ ಇಲ್ಲ ಅಂತಂದರೆ ಸಪ್ರೇಟಾಗಿ ನಿಮಗೆ ಫೋಟೋ ತೆಗೆದು ಕಳ್ಸೋಕೆ ಕಷ್ಟ ಆಗ್ತಾ ಇತ್ತು. ಅದಕ್ಕೋಸ್ಕರ ನಾವು ಹೀಗೇನೆ ಓಪನ್ ಮಾಡಿ ಒಂದು ವಿಡಿಯೋದಲ್ಲಿ ತೋರಿಸ್ಬಿಟ್ರೆ ನಿಮಗೂ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಇದರಲ್ಲಿ ಯೆಲ್ಲೋ ಕಲರ್ ಬಾರ್ಡರ್ ಇದೆ, ಯೆಲ್ಲೋ ಕಲರ್ ಬ್ಲೌಸ್ ಬರುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಪರ್ಪಲ್ ಅಂಡ್ ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಮಸ್ತ್ ಇದೆ. ಹಾಗೆ ಇದು ಕೂಡ ಅಷ್ಟೇ ಸ್ಕೈ ಬ್ಲೂ ಕಲರ್ನಲ್ಲಿ ಇದು ಬಂದಿರುವಂಥದ್ದು.
ಹಲೋ, RK Fashion, ಹೇಳಿ ಮೇಡಮ್.
ಸೊ ನಿಮಗೆ ಪಲ್ಲು ಸೇಮ್ ಬರುತ್ತೆ. ಇಲ್ಲಿ ಪಲ್ಲು ಇದು ಬರುತ್ತೆ, ಈ ಸ್ಕೈ ಬ್ಲೂ ಪಲ್ಲು ಬಂದು ನಿಮಗೆ ಬ್ಲೌಸ್ ಬಂದು ಈ ಇದರಲ್ಲಿ ಈ ಟೈಪಲ್ಲಿ ಬರುತ್ತೆ ಫ್ರೆಂಡ್ಸ್, ಓಕೆನಾ?
ಹಾಂ, ಮಾಡಿ ಮೇಡಮ್. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಯಾವ್ದು ಬೇಕು ಅಂತ, ಸ್ಕ್ಯಾನರ್ ಕಳಿಸ್ತೀವಿ. ಹಾಂ ಹಾಂ ಹೌದು ಮೇಡಮ್, 999 shipping charge.
ಹಾಗೆ ಇನ್ನೊಂದು ಕಲರ್ ತೋರಿಸ್ತೀನಿ, navy blue. Navy Blue ಅಂತಾನೂ ತುಂಬ ಇಲ್ಲ, ಸ್ವಲ್ಪ ಮಿಕ್ಸ್ ಆಗಿರೋ ಥರ ಇದೆ. ಸ್ಕೈ ಬ್ಲೂ, ನೆವಿ ಬ್ಲೂ, ಅದರಲ್ಲಿ ನಿಮಗೆ ಈ ಥರ ಪಲ್ಲು.
ಹಾಂ, ಒನ್ ಆಗುತ್ತೆ. ಶಿಪ್ಪಿಂಗ್ ಚಾರ್ಜ್ ಇರುತ್ತೆ ಮೇಡಮ್.
ಹಾಗೆ ಇದು ಬ್ಲೌಸ್ ಇದೆ, ಇಲ್ಲಿ ನೋಡ್ಬೋದು, ನೆವಿ ಬ್ಲೂನಲ್ಲಿ ಬ್ಲೌಸ್ ಇದೆ.
ಹಾಂ.
ಸೊ ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಕಲರ್ಸು.
ಹಾಂ, ಹೌದು ಮ್ಯಾಮ್. ಸ್ಕ್ರೀನ್ಶಾಟ್ ಕಳಿಸಿ ಯಾವ ಕಲರ್ ಅಂತ.
ಬುಕ್ಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕು ಇದು. ಇವತ್ತು ಖಾಲಿ ಆಗಿಬಿಡುತ್ತೆ, ಸದ್ಯಕ್ಕೆ ಇಷ್ಟೇ ಇದ್ದಿದ್ದು, ಓಕೆನಾ?
ಹಾಂ, ಹೌದು ಮ್ಯಾಮ್, ಈಗ ಹೊಸ್ದಾಗಿ ಬಂದಿರೋದು ಸ್ಟಾಕ್ಸು.
ಸೊ ನಾವು ಕೊಟ್ಟು ಅದು ಮಾಡಿಸಿದ್ದು ಇಷ್ಟೇ. ನಿನ್ನೆನೇ ಮಿನಿಮಮ್ ಹತ್ರ ಒಂದು 100 ಸ್ಯಾರಿ ಕೊಟ್ಟಿದ್ದು, 100 ಸ್ಯಾರಿ ಎಲ್ಲ ಖಾಲಿ.
ಎಲ್ಲ ಕಲರ್ಸು ಇದೆ ಮೇಡಮ್.
ಇದರಲ್ಲಿ ಇಲ್ಲಿ ಸೇಮ್ ಪರ್ಪಲ್ ಕಲರ್ನಲ್ಲಿ ನಿಮಗೆ ಇದು ಪಲ್ಲು ಬರುತ್ತೆ, ಪರ್ಪಲ್ ಕಲರ್ನಲ್ಲಿ ಬುಟ್ಟ ಬುಟ್ಟ ಬ್ಲೌಸ್ ಬರುತ್ತೆ, ಫಾಯಿಲ್ ಪ್ರಿಂಟ್ ಇರುವಂಥದ್ದು. ಸೊ 3D ಅಂದಾಗ line line gold line line ಬಂದ್ಬಿಟ್ಟು 1 2 3 3 ಕಲರ್ನಲ್ಲಿ ಬರೋದಕ್ಕೆ 3D saris ಅಂತ ಹೇಳ್ತಾ ಇದ್ದು. ಇಷ್ಟು ಕಲರ್ಸ್ ಅವೈಲಬಲ್ ಇದೆ ಫ್ರೆಂಡ್ಸ್. ಯಾವ್ದು ಬೇಕಾದ್ರೂ ನೀವು ಬುಕ್ಕಿಂಗ್ ಮಾಡ್ಕೋಬೋದು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ. ಓಕೆ, ಸೊ 2850. ಆ 3Dಗೂ ಈ 3Dಗೂ ತುಂಬ ವ್ಯತ್ಯಾಸ ಇದೆ ಅಂತ ಮೊದಲೇ ಹೇಳ್ತಾ ಇದ್ದೀನಿ. 999 ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಮತ್ತು ಇನ್ನೊಂದು, ನೀವು ಇದನ್ನ 3-4 ದಿನ ಆದಮೇಲೆ ಮತ್ತೆ ವಿಡಿಯೋ ಕೇಳ್ತೀರಾ ಫೋಟೋ ತೆಗೆದು, ಅದು ಅವೈಲಬಲ್ ಇರೋದಿಲ್ಲ. ನೀವು ಯಾವ ಸ್ಯಾರಿ ಕೇಳಿದ್ರು ಅವೈಲಬಲ್ ಇಲ್ಲ ಅಂತ ಹೇಳ್ತೀರಾ ಅಂತ. ನಮ್ಮ ಹತ್ರ ಇರೋ ಸ್ಯಾರಿ ನಮ್ಗೇನಾಗಬೇಕು, ಸೇಲ್ ಆದರೆ ನಮ್ಗೆ ಅಷ್ಟೇ ಸಾಕು ಅಲ್ವಾ? ಸೇಲ್ ಆಗ್ಬಿಟ್ಟಿದ್ರೆ ಔಟ್ ಆಫ್ ಸ್ಟಾಕ್ ಅಂತ ಹೇಳ್ತೀವಿ, ಎಲ್ಲ ಔಟ್ ಆಫ್ ಸ್ಟಾಕ್ ಅಂತ ಹೇಳ್ತೀರಾ. ಪ್ಲೀಸ್, ಮತ್ತೆ ನೀವು ಎಲ್ಲಿರೋದು, ಬೆಂಗಳೂರಿನಲ್ಲಿ ಇರೋದಾ, ಇಲ್ಲ ಅಂತಂದ್ರೆ ಔಟ್ ಆಫ್ ಬ್ಯಾಂಗ್ಳೂರ್ನಲ್ಲಿ ಇರೋದಾ, ಇಲ್ಲ ಅಂತಂದ್ರೆ ಔಟ್ ಆಫ್ ಕರ್ನಾಟಕದಲ್ಲಿರೋದಾ, ಫಸ್ಟೇ ಮೆನ್ಷನ್ ಮಾಡಿ. ಯಾಕೆ ಅಂತಂದ್ರೆ ಅದ್ರ ತಕ್ಕನಾಗೆ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಮತ್ತೆ ಇದ್ರ ವೇಟ್ ಹೇಗಿರುತ್ತೋ ಅದ್ರ ಮೇಲೆ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಮತ್ತೆ ಕಿಲೋಮೀಟರ್ ಹೇಗಿರುತ್ತೆ, ಎಷ್ಟೆಷ್ಟು ದೂರ ಇರುತ್ತೆ ನಿಮ್ಮ ಊರುಗಳು, ಅಂದ್ರೆ ನಿಮ್ಮ ಸಿಟಿ, ಅದ್ರ ತಕ್ಕನಾಗೂ ಪ್ರೈಸಸ್ ಏನು ಕೊರಿಯರ್ ಚಾರ್ಜ್ ಇರುತ್ತೆ. ಸೊ ಆದ್ರಿಂದ ಆ್ಯಂಡ್ ವಿಲೇಜಲ್ಲಿ ಇದ್ದೀವಿ ನಾವು, ಅದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ನಾವು ಮಾಡೋದು ಕಳಿಸ್ಕೊಡೋದು ಪೋಸ್ಟಲ್ಲಿ, ಸ್ಪೀಡ್ ಪೋಸ್ಟಲ್ಲಿ ನಾವು ಕಳಿಸ್ಕೊಡೋದು. ಕೆಲವೊಮ್ಮೆ ರೀಚ್ ಆಗೋದು ತುಂಬ ಲೇಟ್ ಆಗ್ಬೋದು ಕೆಲವ್ರಿಗೆ. ಇನ್ನು ಕೆಲವರು ಏನಂದ್ರೆ ಕಾಲ್ ಬಂದಿರ್ತಾರೆ, ಪೋಸ್ಟ್ ಬಂದಿರುತ್ತೆ ನಿಮ್ಮ ಮನೆಗೆ, ಅವರು ಕಾಲ್ ಪಿಕ್ ಮಾಡಲ್ಲ, ಇಲ್ಲ ಅವ್ರು ಇರೋದಿಲ್ಲ. ಅವ್ರು ಒಂದ್ಸರಿ ಟ್ರೈ ಮಾಡ್ತಾರೆ, ಎರಡು ಸರಿ ಟ್ರೈ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ನನಗೆ ಅದು ರಿಟರ್ನ್ ಬರುತ್ತೆ. ಸೊ ಕೆಲವು ಪೇಮೆಂಟ್ ಮಾಡಿಬಿಟ್ಟಿದೀವಿ, ಇವಾಗ 700-800 ರೂಪಾಯಿ ಪೇಮೆಂಟ್ ಮಾಡಿದೀವಿ, ಇಲ್ಲ 1000 ರೂಪಾಯಿ ಪೇಮೆಂಟ್ ಮಾಡಿದೀವಿ ಅಂತ ಹೇಳಿ, ಅಯ್ಯೋ ನಾವು ಪೇಮೆಂಟ್ ಮಾಡಿಬಿಟ್ಟಿದೀವಿ, ನಾವು ಪೇಮೆಂಟ್ ಮಾಡಿದೀವಿ, ನಮಗೆ ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಸೊ ಮೋಸ ಮಾಡೋಕ್ಕೆ ಅಂತ ಏನಿಲ್ಲ, ನಾವು ಶಾಪ್ ಇದು ಮಾಡ್ತೇವೆ. ನಿಮ್ಗೇನಾರ ತಲುಪಿಲ್ಲ ಅಂತ ಹೇಳಿದ್ರೆ ವಾಪಸ್ ನನಗೆ ಅದು ರಿಟರ್ನ್ ಬರುತ್ತೆ. ಇವತ್ತು ನೋಡಿ ಎರಡು ಬಂದಿದ್ವು ವಾಪಸ್ಸು. ಸೊ ನಾವು ಅವ್ರಿಗೆ ಕಾಲ್ ಮಾಡ್ಕೊಂಡು ಕೇಳ್ಕೊತೀವಿ, ಇವಾಗ ರಿಟರ್ನ್ ಬಂದಿದೆ ಮ್ಯಾಮ್, ಏನು ಮಾಡೋದು ಎತ್ತ ಅಂತ ಕೇಳ್ಕೊತೀವಿ. ಅವ್ರೆಲ್ಲ ಮ್ಯಾಮ್ ವಾಪಸ್ ಕಳಿಸ್ಕೊಡಿ ಯಾವ್ದಿದೆ ನೋಡಿ, ಇಲ್ಲಿ ಎರಡು ಪಾರ್ಸಲ್ ನಮಗೆ ವಾಪಸ್ ಬಂದಿದೆ ನೋಡಿ ರಿಟರ್ನ್. ಅವರೊಬ್ರು ಕಾಲ್ ಪಿಕ್ ಮಾಡಿಲ್ಲ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇನ್ನೊಬ್ರು ಅವ್ರು ಇರ್ಲಿಲ್ವಂತೆ. ಆದ್ರಿಂದ ಇವಾಗ ಅವ್ರು ಇವಾಗ ಕೆಲವೊಂದು ಟೈಮ್ ಕಸ್ಟಮರ್ಸ್ ಅವರು ತಪ್ಪು ಮಾಡ್ಕೊಂಡಿರ್ತಾರೆ, ನಮಗೆ ಕೇಳ್ತಾರೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ. ಸೊ ಈ ಥರನೂ ಆಗುತ್ತೆ. ಒಂದ್ ಸ್ವಲ್ಪ ಇವಾಗ ನಾವು ಹೊಸ್ದಾಗಿ ಬಿಸ್ನೆಸ್ ಮಾಡ್ತಾ ಇರೋದು, ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವಾಗ ಇನ್ನು ಕೆಲವರು ನಾವ್ ಹೆಂಗೆ ನಿಮ್ಮನ್ನ ನಂಬಿಟ್ಟು ಅಮೌಂಟ್ ಹಾಕೋದು ಅಂತಾನೂ ಕೂಡ ಕೇಳ್ತೀರಾ. ಇದು ಬಂದು ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಫಸ್ಟು ಪೇಮೆಂಟ್ ಮಾಡಬೇಕು, ಆಮೇಲೆ ನಿಮಗೆ ನಾವು ನೀವೇನು ಪರ್ಚೇಸ್ ಮಾಡಿದ್ದೀರೋ ಅದನ್ನು ಕಳಿಸ್ಕೊಡೋದು. ಸೊ ಇದನ್ನೆಲ್ಲ ಒಂದು ವಿಡಿಯೋದಲ್ಲಿ ನಾನು ಹೇಳ್ಬೇಕಾಗಿತ್ತು RK fashion studio YouTube ಚಾನಲ್ನಲ್ಲಿ. ನನಗೆ ಅದು ಟೈಮ್ ಸಿಗ್ತಾ ಇರಲಿಲ್ಲ. ಅದಕ್ಕೆ ಇವಾಗ ಹೇಗೋ ಇದೆಲ್ಲ ತೋರಿಸ್ಬೇಕಾಗಿತ್ತಲ್ಲ, ಸ್ಯಾರಿ ಬ್ಲೌಸ್ ಅದೆಲ್ಲ ಒಂದು ವಿಡಿಯೋದಲ್ಲಿ ತೋರಿಸ್ಬೇಕಂತ ಇತ್ತಲ್ಲ, ಸೊ ಅದಕ್ಕೋಸ್ಕರ ನೋಡಿ ರಿಟರ್ನ್ ಬಂದಿದ್ಯಾ ಅವ್ರಿಗೆ ಕೇಳ್ಕೊಂಡು ಇವಾಗ ಇದನ್ನ ಮತ್ತೆ ಕಳಿಸ್ಕೊಡ್ತಾ ಇದೀವಿ. ಖಾಲಿ ಆಗಿರೋಂಥ ಐಟಮ್ನ ಖಾಲಿ ಆಗಿದೆ ಅಂತ ಹೇಳ್ತೀವಿ, ಇರುವಂಥ ಐಟಮ್ನ ಇದೆ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತೀವಿ, ಓಕೆನಾ? ಸೊ ಹೀಗೆ ಫ್ರೆಂಡ್ಸ್, ಓಕೆನಾ? ಇಷ್ಟು ಕಲೆಕ್ಷನ್ಸ್ ಇದೆ. ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾನು ಅಲ್ಲೇ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ ನಂಬರ್ನ, 6166361443063. ಓಕೆ, ಹಾಗೆ ನೀವು ಅಡ್ರೆಸ್ ಕೇಳ್ತಾ ಇರ್ತೀರಾ, ನಾನು ಲೊಕೇಶನ್ನು ಇದರಲ್ಲೇ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನಮ್ಮ ಶಾಪ್ ಅಡ್ರೆಸ್ ಆಗಿರ್ಬೋದು, ಲೊಕೇಶನ್ ಎಲ್ಲ ಹಾಕಿರ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಆಫ್ಲೈನ್ ಬರ್ಬೋದಾ ಅಂತ ಕೇಳ್ತಾ ಇರ್ತೀರಾ ಸುಮಾರು ಜನ. ಖಂಡಿತವಾಗ್ಲೂ ನೀವು ಬರ್ಬೋದು. ಬೇಕಿದ್ರೆ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ, ಇಲ್ಲ ನಿಯರ್ ಏನಾದರೂ ನಿಮ್ಗಿದೆ ಅಂತ ಅನ್ನೋ ಹಾಗಿದ್ರೆ ಆಫ್ಲೈನ್ ಬಂದು ನಮ್ಮ ಶಾಪಿಗೆ ಬಂದ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ಶಾಪ್ ಇರೋದು KG ಹಳ್ಳಿ, ಕಂಗೊಂಡನಹಳ್ಳಿ, ನಿಯರ್ ಅಬ್ಬಿಗೆರೆ ಅಂತ ಹೇಳಿ ಇಲ್ಲಿ ನಮ್ಮ ಶಾಪ್ ಇರೋದು, ಲೊಕೇಟ್ ಆಗಿರೋದು. ಸೊ ಆರಾಮ ಶ್ರೀರಾಮ್ ಸಮೀಕ್ಷಾ ಅಪಾರ್ಟ್ಮೆಂಟ್ ಅಂತ ಅದ್ರ ಆಪೋಸಿಟೇ ನಮ್ಮ ಶಾಪ್ ಇದೆ.
ಏನು ಮೇಡಮ್?
ಆರಾಮಾಗಿ ನೀವು ಆಫ್ಲೈನಲ್ಲಿ ಬಂದು ಪರ್ಚೇಸ್ ಮಾಡ್ತೀನಿ ಅಂತಂದ್ರೂ ಪರ್ಚೇಸ್ ಮಾಡ್ಬೋದು, ಓಕೆನಾ?
ಹಾಂ, ಹೇಳಿ ಮೇಡಮ್.
ಸೊ ಇದಾಗಿತ್ತು ಇವತ್ತಿನ ಒಂದು ಈ ಕಲೆಕ್ಷನ್ಸ್ ಆಗಿರ್ಬೋದು. ಎಷ್ಟೊಂದು ವಿಚಾರ ಹೇಳಬೇಕಾಗಿತ್ತು, ಅದ್ರ ಬಗ್ಗೆನೂ ನಿಮಗೆ ಒಂದು ತಿಳಿಸ್ದಾಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿರೋದು, ಓಕೆನಾ?
ಇನ್ನೊಬ್ಬ ಸ್ಟಾಫ್ ಹೇಳ್ತೀನಿ, ಅವ್ರು ಚೆಕ್ ಮಾಡೋಕ್ಕೆ ಹೇಳ್ತೀನಿ ಮೇಡಮ್.
ಸೊ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ನ, ಆಯಿತಾ?
ಇಲ್ಲ ಮೇಡಮ್, ಈಗ ಮಾಡಿ ಹೇಳ್ತೀನಿ.
ಬೇಗ ನಮಗೆ ಕಲೆಕ್ಷನ್ ನೋಡ್ಬೇಕಾದ್ರೆ ಇನ್ಸ್ಟಾಗ್ರಾಮ್ನಲ್ಲೂ RK fashion ಸ್ಟುಡಿಯೋನ ಫಾಲೋ ಮಾಡಿ, okay? Thank you for watching, bye.